ಯಪ್ಪ ಯಪ್ಪ ಲೇ, ಯಪ್ಪ, ಇನ್ನೂ ಮುಗ್ದಿಲ್ಲ ನಿನ್ನ ಮೇಕಪ್.
ಲೇ ಮಗನ ವಾಸ, ನಾನು ಮೇಕಪ್ಪಿನ ಮೇಲೆ ಯಾಕಲೇ ನಿನ್ನ ಕಣ್ಣು ಅಂತೀನಿ.
ಆ
ಅಲ್ಲಲ್ಲಿ ನಿನ್ನ ವಯಸ್ಸು ನಾನು ಹಡ್ಡ ಪಡ್ಡ ಉರ್ದಾಡಿಲ್ಲೋ ಮಗನ, ಹಡ್ಡ ಪಡ್ಡ ಉರ್ದಾಡಿಲ್ಲ.
ಅದಕ್ಕ ಹಂಗ ಮೂಲಿ ಕೂತೇವ ನಿನ್ನ ಹಿರದವಳ. ಅಲ್ಲೋ ಯಪ್ಪ, ಈ ವಯಸ್ಸಿನಾಗ ನಿನಗೆ ಬಣ್ಣ ಬೇಕಾ? ಅಲ್ಲೋ ಹರ್ಯಕ್ಕೆ ಬಂದು ಮಗನ ಇಟ್ಕೊಂಡು ಇನ್ನೂ ನೀ ಬಿಳೆ ಕೂದಕ್ಕೆ ಬಣ್ಣ ಹಚ್ಚಕತ್ತಿಲ್ಲ, ಇದು ಎಂತ ಮಾತು ಅಂತ. ಅಲ್ಲ, ನನ್ನ ಮದುವೆ ಮಾಡೋ ವಿಚಾರದಾಗ ರದಿ ಇಲ್ಲ.
ಬಪ್ಪರ ಮಗನ, ಅಲ್ಲದೆ ಈಗ ತಲೆ ಮೇಲಿನ ಮಾಸಾರಿಲ್ಲಿ ಮಗ್ಗ ಮದುವೆ ಮಾಡ್ಬೇಕಂತ ಮಗ್ಗ. ಏ ಕದ್ರ ನಾನು ಹುಡುಕ್ಯಾಡಕಂತ ನಿನಗೆಲ್ಲಿದ್ದು ಮಾಡ್ಲಿ ಸುಬ್ಬದ್ರ.
ಆ ನಿನ್ನ ಹಲ್ಕಟ್ಗಿರಿ ನಂಗೆ ಗೊತ್ತಿಲ್ಲ ನಾ. ಅಲ್ಲೋ ಯಪ್ಪ, ನಾ ಸಾಲಿಗೆ ಹೋಗಿ ಒಳಗೆ ಬೆಡ್ರೂಮ್ನಾಗ ಏನೇನು ಓದ್ತೀನಿ ಅನ್ನೋದ್ರ ನೋಡಿ, ನಾನು ಬೆಡ್ರೂಮ್ನಾಗ ಏನದ ಅನ್ನೋದ್ರ ಗೊತ್ತೈತೆ ನಿನಗೆ?
ಏನದಲ್ಲೇ
ಒಂದನೇದು ರತಿ ವಿಜ್ಞಾನ, ಎರಡನೇದು ರಾಸಲೀಲೆಗಳು,
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಅಪ್ಪ ಮೂರನೇದು ಫುಲ್ HD ಅದಾವು, ಬರೇ ಇವನ್ನ ಓದಾಕತ್ತೀನಿ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಗಿರ್ಮಿಟ್ ಮಾಡಾಕ್ ಬೇಕು ಸುಮಾರಿ ಹೆಂಗದ ನೋಡಿ ಇವನು ಅವ್ನು
ಏ ವಾಸ, ನಾನು ಯಾವುದೋ ಏನೋ ಪುಸ್ತಕ ತಂದು ಓದಾಕತ್ತಾನೆ ಈ ಬೋಸುಡಿ ಮಗಂತ ನಾ ತಿಳ್ಕೊಂಡಿದ್ದೆ.
ಓ ಹಾ
ಹಾಂ, ಅವು ಯಾವ ರತಿ ವಿಜ್ಞಾನ ಅದಂತ ಏ ಮಹಾಭಾರತ ರಾಮಾಯಣ ಪುಸ್ತಕ ತಂದು ಓದಾಕತ್ತಾನಂತ ನಾನು ತಿಳ್ಕೊಂಡೀನಿ. ಈ ಮಗದ ಚರಿತ್ರೆನೇ ಬೇರೆ ಐತಿ.
ಯಪ್ಪ, ನಾಲ್ಕು ಮಂದಿ ಹಿರಿಯರನ್ನ ಕೇಳೋಣ. ರಾಮಾಯಣ ಮಹಾಭಾರತ ವಯಸ್ಸು ನಿಂದೈತೋ ಏನ್ ನಂದೈತೋ? ಆ ನಾಲ್ಕು ಮಂದಿ ತಿಳಿದಾರ ಹೇಳ್ಬಿಡ್ಲಿ, ನಾ ಇವತ್ತು ಓದೋದು ಬಿಟ್ಬಿಡ್ತೀನಿ, ನಾನೇ ಓದ್ತೀನಿ. ಅಲ್ಲೋ ನಿನ್ನ ಸ್ವಲ್ಪರ ನಾಚಿಗೆ ಮಾನ ಮರ್ಯಾದೆ ಏನಾರ ಐತೆ ಐತೆ ಇಲ್ಲೋ ನಿನಗ?
ಯಾರ ಅಂಗಡಿ ಸಿಗ್ತದ?
ಐವಳಿ ಶೆಟ್ರ ಅಂಗಡಿಯಾಗ ಐತ್ ಬಾ.
ಕೆತ್ತ ಗೂಟ ಬೋಡ್ತಾನವ ಅವನ ಹತ್ರ ಹೋದಂದ್ರ.
ಯಪ್ಪ, ನಿನ್ನ ಹಲ್ಕಟ್ಗಿರಿ ನಂಗೆ ಗೊತ್ತಿಲ್ಲ ಅಂತ ಮಾಡಿ ನೀ.
ಅಲ್ಲ ಅಲ್ಲಲ್ಲಿ ನನ್ನ ಬೆಡ್ರೂಮ್ ಚಿಂತೆಯಾಗ ನಾವು ಒದ್ದಾಡಕತ್ತೀನಿ ಮಗನ, ನಿನ್ನ ಬೆಡ್ರೂಮ್ ಚಿಂತೆಯಾಗ ನಾ ಯಾಕೆ ಹೋಗಾಕೋಲೆ ಬೋಸುಡಿಕೆ.
ಹೌದು ಯಪ್ಪ, ನಿನ್ನ ಹಲ್ಕಟ್ಗಿರಿ ನನಗೆ ಗೊತ್ತಿಲ್ಲನ. ಯಾರೂ ಇರ್ಲಾರ್ದಾಗ ಮಧ್ಯಾಹ್ನ ಅಗಸರ ಹನುಮ ಮನೆಗೆ ಬಂದಾಗ ಆಕಿನ ಕರ್ಕೊಂಡು ಹಗಲಿ ಚಂದಪ್ಪನ ತೋರಿಸ್ತೀನಂತ ತಲಬಾಕ್ಲ ಹಾಕಿ ಒಳಗಿಬ್ರು ಗಾಬು ಗೋಬು ಗೋಬಾಕ್ ಗಾ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ನಾ ಎಲ್ಲ ನೋಡಿನಿ.
ಅಲ್ಲಲ್ಲಿ ಅವಾಗ ನೀ ಎಲ್ಲಿದ್ದಿ?
ಅಂದ್ರ ನೀ ಡ್ಯೂಟಿ ಬಿಟ್ಟು ರಜೆ ಹಾಕಿ ಸುಳ್ಳು ಸುಳ್ಳು ಸಾಹೇಬ್ರಿಗೆ ನಂಗೆ ಆರಾಮಿಲ್ಲ ಅಂತೇಳಿ ಮನ್ಯಾಗ ಇರ್ತೀಯಲ್ಲ, ಅವಾಗ ನಾನ ಹೋಗಿರ್ತೀನಿ ವಾಲ್ತಿರುವಾಗ. ಮಠ ಮಠ ಮಧ್ಯಾಹ್ನದ ಬಂದಾಗ ಕಿಟಕಿಯ ನೋಡ್ತೀನಿ, ನೀ ಚುಕ್ ಅಂತಿ ಆಕಿ ಬುಕ್ ಅಂತಾಳ, ನೀ ಚುಕ್ ಅಂತಿ ಆಕಿ ಬುಕ್ ಅಂತ, ಇಬ್ರು ಚುಕ್ ಬುಕ್ ಚುಕ್ ಬುಕ್ ಚುಕ್ ಬುಕ್ ಚಾಲು ಮಾಡಿಬಿಟ್ಟಿದ್ರಿ ಅಪ್ಪ.
ಕೊಟ್ಟಿಲ್ಲ ಮಗನ ವಾಲ ಯಾರ ಕೈಯಾಗು, ನಾನು ಇರುತ್ತನ ನನ್ನ ವಾಲ ನನ್ನ ಕೈಯಾಗ ಇರ್ತೈತಿ.
ಅಪ್ಪೆ ನಿಂದು ವಯಸ್ಸಾಗೈತಪ್ಪಾಜಿ, ಮಗ ಬಂಗಾರದಂತ ಹುಲಿ ಅಂತ ಮಗ ಅದಾನೀಗ, ಏನ್ ಮಾಡೋದು ಎಲ್ಲ ಇದ್ರ ಕುಡಿಯೈತಿ ವರ್ಷ.
ಹಾಂ,
ಈ ಮೆಟ್ನ್ಯಾಗ ಅಪ್ಪ ಇರ್ಲಾರ್ದ ಬ್ಯಾರೆ ಯಾವನಾರ ಇರ್ಬೇಕಿತ್ತ, ಹರಿದು 12 ಮಾಡ್ತಿದ್ದೆ. ಏನ್ ಮಾಡೋದು, ಎಲ್ಲ ಹಿರಿಯರ್ ಇದ್ರ ಬದ್ರ ಕೂಡಿಸ್ಬಿಟ್ರ. ಅಪ್ಪಾಜಿ ಈಗ ನನಗ ಹೊಟ್ಟೆ ಸತಿ, ನಂಗೆ ಹಾಲು ಬೇಕು.
ಹಾಲ ಬರ್ತಾಳ ತಡೀಲಿ,
ಹಾ ನಾ ಒಳಗಿರ್ಲಿ ಯಾಕೆ ಬಂದ್ ಹೊಟ್ಲಿ ಕರಿತ್ಯಾ?
ನಡಿ ನೀ ಒಳ ನಡಿ ನೀನು.
ನಿಂಗೆ ಲಾಲಿಪಾಪ್ ಬೇಕಂದ್ರೆ ಒಳಗೆ ಬಾ.
ಏ ನಡಿಲೆ ಸುಮ್ಮನೆ ಒಳಗ.
ಯಾರೋ ನೀನ್ಯಾರೋ, ಯಾರೋ ನಾನ್ಯಾರೋ, ಯಾವೀರ ಸೇರಲು ಆಸೆ ನೀರಾಯ್ತು, ರಾತ್ರಿ ಹಗಲಾಯ್ತು, ನೂರಾರು ತಿಂಗಳ ಪ್ರೇಮದ ಮಾತು ಮರೆತಿರುವೆ. ಪ್ರೀತಿ ಮಾಡುವವರು ಯಾವುದೇ ಆಸೆಯ ಬಲೆಗೆ ಸಿಗರು. ಪ್ರೇಮ ಬಣ್ಣದ ಪ್ರೇಮ, ಈ ಭೂಮಿಯಲು ಆ ಬಾನಿನಲು ಜೊತೆ ಬರುವುದೇ ಪ್ರೇಮ, ಜೊತೆ ಉಳಿಯುವುದೇ ಪ್ರೇಮ. ಯಾರದಿರೋ ನಿಮ್ಮ ಅವ್ವನ್? ಅಲ್ಲ, ನಿಮ್ಮ ಅಕ್ಕನವ್ರೆಲ್ಲಾರು ಕರ್ಕೊಂಡು ಹಾಲು ಹಾಕಿಸ್ಕೊಬರ್ರಿ ಅಂತ ಕರೆಯಕತ್ತಿದ್ದೆ, ಯಾರದಿರೋ?
ಮನ್ಯಾಗ.
ಹೆಂಗಸರು ಬರಗಾಲದ ಹುಟ್ರಿ ನೀ ಇಬ್ರು. ಹೆಂಗಸರು ಕಂಡ್ರ ಕಂಡ್ರಿ ಹಿಂಗ್ಯಾಕ್ ಮಾಡ್ತಾರ ನಿಮ್ಮ ಹಿರಿದವಳ?
ಕಾಣ್ಲಾರ್ದಕ್ಕೆ ಹಿಂಗೆ ಆಡಕತ್ತಿ.
ಏ ಮುಚ್ಬಾಯ್, ಇಬ್ರು ಕೂಡಿ ಒಂದೊಂದು ಬೋಗಾಲ ಹಿಡ್ಕೊಂಡ್ ಬಂದ್ರೆ ಯಾರಿಗೆ ಅಂತ ಹಾಕ್ಬೇಕು ನಾ ಹಾಲ?
ಅಪ್ಪ ನಂಗೆ ಹಾಲು.
ಸುಮ್ಮ ಕುಂದ್ರಲಿ.
ಅಪ್ಪ ಅವ ಹೊಟ್ಟೆ ಹಸ್ದೈತೆ.
ಲೇ, ನಿಮ್ಮ ಅಪ್ಪದಿಲ್ಲ, ನಾನು ಎಲ್ಲ ತೊಗೊಂತೀನಿ, ಸುಮ್ಮ ಹೋಗ್ಲಿ. ನಾ ಎಲ್ಲ ಕುಡಿಸ್ತೀನಿ, ನಿಪ್ಪಲ್ನಾಗ ಇಟ್ಟು ಕುಡಿಸ್ತೀನಿ ನಿನಗೆ.
ಯಪ್ಪ ಜಗಳ ಬೇಡ, ನಿನಗೆ ತಿಳಿದಟ್ ನೀ ಹಾಕಿಸ್ಕೊಂಡು, ನನಗೆ ತಿಳಿದಟ್ ನಾ ಹಾಕಿಸ್ಕೊಂತ ಹಂಚ್ಕೊಂಡ್ ಜೀವನ ಮಾಡು.
ಬ್ಯಾಡ್ಲಿ, ನಿಮ್ಮ ಅವನ ಸಂಬಂಧ ಏನದ್ ಗುದ್ದಾಡಕ್ಕೆ ಹೋಗ್ಬಾರ್ಲಿ. ನಾ ಎಲ್ಲ ತಗೊಂತೀನಿ, ಸುಮ್ಮಿರ್ಲಿ.
ಹಾ ಯಪ್ಪ, ಬಾಳ ಸಂಗತಿಯಾಗುವ ನನ್ನ ಹುಡುಗಿಯನ್ನು ನನಗೆ ತಾಯಿಗೆ ಹೋಲಿಸಿದೆಯಾ? ಯಾಕ ಸೊಸಿ ಅನ್ಕೋ.
ನಿಮ್ಮ ಅವ್ರು ಯಾಕೆ?
ಏ ನಿಮ್ಮವಕಿ, ನಾನ್ ನಿಮ್ಮ ಅಪ್ಪ ಇದ್ದಂಗ.
ಅಲ ಅಲ.
ಲಾವಿ.
ಲಾವಣ್ಯ.
ಲಾವಿ.
ಲಾವಣ್ಯ.
ಲಾವಿ.
ಒನ್ ಟ್ಯಾಕ್ಸಲ್ಲಿ ಮಾತಾಡಿ ಬಾ ಬೂಟ್ ಇಲ್ಲೇನೆ?
ಮಾಡ್ತೀವಿ ಒಂದು ಸಲ ಇಟ್ರಿ ನನ್ನ ಎದುರಿಗೆ ಇಡ್ರಿ ನೋಡು. ನೀವು ಮೂರ್ ಮೂರ್ ಸರ್ತಿ ಇದನ್ನ ಹೇಳಕತ್ತಿ.
ಅಂದ್ರೆ ತಂದೆ ಮಕ್ಕಳನ್ನ ಅಂತ ಹೊಡ್ಸಬೇಕನ್ನೋ ವಿಚಾರ ಐತೆ ನಿಂದ.
ಅಲ್ಲ, ಮತ್ತೆ ಇಡ್ತೀನಿ ಇಡ್ತೀನಿ ಅಂತೀನಿ, ಒಂದರ ಇಡಪ್ಪ.
ಲಾವಿ.
ಬೇಡ.
ಈ ವರ್ಷ ಅವ ಇಡಬಹುದು, ನೆಕ್ಸ್ಟ್ ಇಯರ್ ಮತ್ತೆ ಇರುದ್ದ ತದ್ ವಿರುದ್ಧ ಬೀಳುತ್ತ, ಅವಾಗ ನಂದು ಚಲೋ ಹೋಗೈತಿ.
ಈ ಸಲ ತದ್ದಿರ್ದ ಇದನ್ನ ಮಾತಾಡಕತ್ತನವ.
ಲಾವಿ ನನಗೆ ಹಾಕ್ ಮೊದಲು.
ಲಾವಣ್ಯ, ನೀನು ಕ್ಯಾನ್ಯನ್ ಹಾಲು ನನಗೆ ಹಾಕ.
ಲಾವಣ್ಯ.
ಯಪ್ಪ
ಭಾಳ ಒದರಾಡಬೇಡ, ಪಟ್ಟ ಹಾಕೇತ್ರಿ, ನಮ್ಮ ತಡ್ಕೊಳಕ್ ಆಗೋಲ್ಲ ಅದಕ್ಕೆ.
ನಿಂತರ ನಿಂದಿರ್ಲಿ
ನನಗೆ ಭಾಳ ಬೇಡ, ಅರ್ಧ ಲೀಟ್ರ್ ಅಷ್ಟಾಕ್ ಸಾಕು.
ಅಲ್ಲ
ನನಗೆ 1 ಲೀಟ್ರ ಬೇಕು.
ಏಯ್ ನಿಂದು ತೂತು ಬಿದ್ದೈತಿ ಬಿಡ ಡಬರಿ.
ಹೇ ಸ್ವಲ್ಪ ಕದ್ರೆ ಬಟ್ ಇಟ್ಕೊಂಡು ಹೋಗ್ತೀನಿ ತೂತ್ ಬಿದ್ರೆ.
ಬಟ್ಟೆ ಇಟ್ಟಿಟ್ಟ ನಿಮ್ಮ ಅವ್ನು ಹಿಂಗಾಗಿ ನೀ ಸುಮ್ಮರ.
ಮಗನ ನಂದು ಹೆಂಗತ್ಲೆ ಬೋಗಣಿ.
ನೋ
ಶೆಟ್ರ,
ತಗೋ, ಭಾಳ ಬಡಿ ಬೇಡ.
ನಿಮ್ಮದೇನ್ರಿ ಹಳೇದು ಎಲ್ಲಿ ಬೇಕಲ್ಲೇ ನೆಗ್ಗೆ ಬಿಟ್ಟೈತಿ. ಅಯ್ಯೋ ವಾಸು, ನಿಂದೇನು ಕೇಳ್ತೀಯೋ, ಹೊಸದು ತಳ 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 ಹೊಳ್ಯಾಕತ್ತೈತಿ.
ಸಂತೂರ್ ಸಬ್ಕರಾಗಿ ತೊಳೆದಿವಿ ಒಂದು.
ವಾಷಿಂಗ್ ಪೌಡರ್ ನಿರ್ಮಾಕ್ ನೆನೀಡು
ಕನ್ಫ್ಯೂಸ್ ಆಗಿದ್ದೆ.
ರೇ. ನಿಮ್ಮ ತಪ್ಪಲ್ಲ, ನೀವಿಬ್ರು ಇದ್ದಾಗ ಹಾಲು ಕೊಡಕ್ ಬಂದಿಲ್ಲ, ನಂದ ತಪ್ಪು.
ಹಾ.
ಇನ್ನು ಮುಂದೆ ನಿಮ್ಮ ಮನೆ ಕಡೆ ಕಾಲು ಮಾಡ್ಸೈತಿ ಮಲ್ಕೊಳ್ಳೋದಿಲ್ಲ, ಇನ್ನು ನಿಮಗನ ಹಾಕೋದೂ ಇಲ್ಲ.
ಅವೇ. ಅಪ್ಪಾಜಿ ಹಾಲು
ತಡ್ಕೊಳ್ಳಿ, ನಾನು ಒಲಿಸ್ಕೊಂಡು ಹಾಲು ಹಾಕಿ ಸಿಗ್ಬೇಕಂತ ನಾ ಅದೀನಿ.
ನೀ ಹೊಲಸ್ಕೊಲಿಲ್ಲ ಅಂದ್ರೆ ನಾ ಹಿಡಿದು ಕಟ್ಟಿ ಹಾಕಿ ಹಾಕಿಸ್ಕೊಂಬಿಡವ.
ಏನು ಕಟ್ತಿ?
ಯಾವ್ರ ಎಮ್ಮಿನ?
ಹಂಗಾರೆ ಹೇಳ, ಎಲ್ಲಿ ಹಾಕಿನ ಕಟ್ತಾನ ನಾ ತಿಳ್ಕೊಂಡಿದ್ದೆ.
ಯೋ ಯಪ್ಪ, ಏನಾರ ಹಾಲು ಬಾವಿ ಬಿಡ್ರಿ, ನನ್ ರೊಕ್ಕ ಕೊಡ್ರಿ ಮೊದ್ಲಕ್ಕ.
ಅಪ್ಪಾಜಿ ನನಗ ಭಾಳ ದಿವಸ ತೊಟ್ಟ ಹಾಲ ಕೊಡ್ದಿಲ್ಲ, ಅದಕ್ಕೆ 1 ಲೀಟರ್ ಕೊಡೋಣ.
ಕೊಡ್ತೀನಿ. ಓ ಲೇ, ನಿಮ್ಮ ಒಳ್ಳೆ ಐಕೆ ಹಾಲು ಕುಡಿಯಾಕ ಸುಮ್ಮ ತಡಿಲೆ.
ಏ ನಿಮ್ಮವ್ ನಿಮ್ಮವ್ ಅಂತ ಬೆನ್ನ ಹತ್ತಿ ಅಲ್ಲ ಹಂಗ ಮುಂಜಾನೆಯಿಂದ ರೊಕ್ಕ ತಾ ಮೊದ್ಲಕ್ಕ.
ಇಲ್ಲ ಅಲ್ಲ ಅವನ್ ಮಾಡ. ಈಗ 18ನೇ ಮಮ್ಮಿ ಅಕ್ಕಳ.
ಎಂತ ಮಮ್ಮಿನೂ ಮಾಡ್ತಾನ ಅವ ಬಿಟ್ರೆ.
ಹಾ ಹ್ಞೂ ಹೇಗದ?
ಅವನವನ
ಆಲೂರು ಜಾತ್ರೆ ಟುಬ್ಬ ಮಾರೋ ಆಗ್ಯಾನ ಮಗ. ಅಪ್ಪಾಜಿ ನೋಡು, ಜಗಳ ಬೇಡ ಅಪ್ಪಾಜಿ, ಇಬ್ರು ಹಂಚ್ಕೊಳೋಣ. ಈಗ ನೀನು ಏನಾರ ಮತ್ತೆ ಹಾಲು ನನಗೆ ಹಾಕಿಸ್ಲಿಲ್ಲ ಅಂದ್ರೆ ನಾಳೆಗೆ ಆಸ್ತಿ ಡಿವೈಡ. ನಿನ್ನ ಪಾಲ್ ನಿನಗ, ನನ್ನ ಪಾಲ್ ನನಗ, ನನ್ನ ದಾರಿ ನನಗ, ನಿನ್ನ ದಾರಿ ನಿನಗ. ನೋಡು ದೋಸ್ತ.
ದೋಸ್ತ
ಹೌದು, ನಿನ್ನ ಕಾಲನ್ನು ಚಪ್ಪಲ್ ಯಾವಾಗ ನಾನು ಸೈಜ್ ಆಗಾಕತ್ತೋ ಅವತ್ಲಿಂದ ನಾನು ನಿನ್ನ ದೋಸ್ತ್ರ.
ತಂದೆ ಮಕ್ಕಳು ಹರಿದವ ತನೀಗ.
ಎಲ್ಲ ಹರ್ಕೊಂಡು 12 ಆಗೈತದ ಅಲ್ರಿ. ಬರ್ರ ಹರ್ಯಕ್ಕೆ ಬಂದ ಮಗನ ಮದುವೆ ಮಾಡೋದು ಬಿಟ್ಟು ಇನ್ನೂ ಒಂದು ಮಮ್ಮಿ ಹುಡುಕ ಕಡ್ಡಾಡ್ತಿ ಅಂದ್ರೆ ಮತ್ತೆ ನಿನ್ನ ಹಿರಿಯರನ್ನ ಕರ್ಕೊಂಬಂದು ಎದರ್ಲೆ ಹೊಡಿಬೇಕು ಮತ್ತೆ.
ನಾಲ್ಕು ಮಂದಿ ಕೂಡಿಸ್ತೀನಿ, ತಲೆ ಮೇಲಿನ ಮಾಸಾರಿಲ್ಲ ಮಗನ, ನಿನಗೇನು ಮದುವೆ ಮಾಡಿದ್ರ
ಏ ಮಾಸ್ ಅಲ್ಲೋ ಬೈಕ್ ನೋಡ್ ಬಾ ಇಲ್ಲಿ.
ಕಲರ್ ಹಚ್ಚಿರ್ಬೇಕು ನೋಡ್ ಮಗನ ಅದನ್ನ.
ಕಲರ್ ಯಾರು ಹಚ್ಚಿದ್ರಿ ಇಟ್ಟೋತನ?
ಅಲ್ಲ ಓಯ್ ವಾಸು, ಅವಾಗಿಂದ ನಾ ರೊಕ್ಕ ಕೇಳಕತ್ತೀನಿ, ನಿಮ್ಮ ಅಪ್ಪ ಕೊಡ್ಬೇಕು ನಮ್ಮ ಬುದ್ಧಿ ಬಂತನ ಆಯ್ತ.
ಹಾ ಅವನಂತೆ ಕೇಳಿದವು, ಪಗಾರನಾಗಿಲ್ಲ ಅವಂದ.
ಏ ಮಾಡ್ಯಾರ ಪಿಡಿಯವ್ರು ಮಾಡ್ಯಾರ, ಅದ್ರ ಬಗ್ಗೆ ಏನು ಚಿಂತಿಲ್ಲ. ಒಂದು ತಿಂಗಳು ಮಾಡ್ಯಾರ, ಈಗ ಇದ್ರ ಸಂಬಂಧ ಮಾಡ್ಯಾರ ಅವರು. ಅದು ಓಟು ಏನೈತಿ ಇಲ್ಲೇ ಇಕ್ಕರ್ಸ್ಬೇಕಂತ ನಾನು ತಯಾರಾಗೀನಿ.
ಜಾತ್ರೆ
ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಮಾಮ.
ಹಾಂ ಲವಣ, ಎಷ್ಟು ಕೊಡ್ಬೇಕು ನೀನು ಹಾಲಿ ಅಂದ್ರು ಅಕ್ಕ?
3300 999 ರೂಪಾಯಿ ಕೊಡ್ಬೇಕು, ಕೊಟ್ಬಿಡ್ರಿ ಬಿಡ ಬಿಡ.
ನನ್ನ ದ್ಯಾಸ ಹಾಲಿಲ್ಲ ಬಿಡದು.
ಅಪ್ಪಿ, ನಾ ಹಾಲು ಕೊಡುದಿಲ್ಲ,
ತಡಿ, ಏ ರೊಕ್ಕ ಇಸ್ಕೊಳಕತ್ತೀನಿ.
ನಾ ಹಾಲು ಕೊಡುದಿಲ್ಲ
ಏ ಸಜ್ಜಾಗಿ ಅಲ್ಲೇ
ಅಪ್ಪಾಜಿ, ನಾ ಹಾಲು ಕೊಡೋದಿಲ್ಲ.
ಓಯ್ ರೊಕ್ಕ ಇಸ್ಕೊಳಕತ್ತೀನಿ, ತಡ್ಕೋಬೇ.
ಅಲ್ಲ, ಹಾಲಿನ ರೊಕ್ಕ ಹೌದಿಲ್ಲ, ನಾ ಹಾಲು ಕೊಡುದಿಲ್ಲ.
ಹಾ
ಲೇ, ನಾನು ಆಕಿ ಎಮ್ಮಿಗೊಡ್ಡು ಹಿಂಡ್ಕೊಂಬಂದು ಕ್ಯಾನಿಗೆ ತಂದು ಹಾಕಿದ ಹಾಲು ನಾ ಕುಡ್ದಿನಿ,
ತಗೊಂಡವ ಅದಾನ ಸತ್ತಾವ ನಾವ.
ಹಾ
ನಾ ರೊಕ್ಕ ಕೊಡ್ತೀನಿ ಮಗನ, ಸುಮ್ಮ ನಿಂದ್ರು.
ಹಾ
ಹಾಂ ಲವಣ,
ಆ
ಎಷ್ಟು 1 ಲೀಟ್ರದ್ದ ಅರ್ಧ ಲೀಟ್ರದ್ದು ಈಗ ಬಾಕಿ ಇದ್ದಿದ್ದೆ ಹಾಕ.
ನಾ ಹಾಲು ಕೊಡುದಿಲ್ಲ.
ಇವನು ಅವನು ಸುಮ್ಮನೆ ನಿಂದ್ರಲೇ. ಇಲ್ಲ ಆಕೆ ಹಾಲ ಕುಡ್ದು ಬಿಡು ಹಂಗಾರೆ ನೀನು. ಎಲ್ಲ ನಿಮ್ ಸಿಗೋ ಭಾಳ ಆಕಿ ಏನು ವಡ ವಡ ಒದರ್ತಿಲ್ಲ.
ಬಾ, ಅವನ್ ತೊಡಿ ಮೇಲೆ ಮಕ್ಕೋ ಬಾ. ಅಲ್ಲ, ಮನ್ಸರ್ ಪಕ್ಕಿ ರದಿ ಇಲ್ಲ ನೀನು, ಏನ ಮನ್ಸರ ಮಗನ ರದಿ ಇಲ್ಲ ನೀನು.
ಅವನವನು ದಂದ ಪೈಕಿ ಅದಾನವ, ದಂದ ಮಗ ಅದಾನವ.
ಏ ನಿನ್ನ ಹಿರಿದವಳ ನನ್ನ ಹಾಲಿನ ರೊಕ್ಕ ಕೊಡೋ, ಯಾವಾಗಿದಾರ ಹಾಲು ಕುಡ್ಸಕ್ ಹೋಗತ್ತ.
ಅಪ್ಪಾಜಿ, ನಾ ಹಾಲು
ಒಂದ್ ಲೀಟರ್ ಹೊಡಿತೇನ.
ಎಲ್ಲ ಎಲ್ಲ ಒಟ್ಟು ಕುಡ್ದ ಬಿಡು ಹೋಲಿ ಹಾಲು.
ನಾ ಹಾಲು ಕುಡುದಿಲ್ಲ.
ಎಲ್ಲ ಈಗ ಕುಡ್ದು ಬಿಡು ಹೋಲಿ.
ಅಮ್ಮದೇದಿ ಏ ನಿನ್ನ ಅವನ ಮುದಿ ವಯಸ್ಸಿನಾಗ ಹಾಲು ಬೇಕಾ?
ಏ they they ದೇಕ್ ದೇಕಿಲ್ಲ.
ಬೇ ಬಂಡ್ ಹಡಿಸಿ ಮಗನ ಬಾಯ್ಲೆ. ನೀವಂತುವ ಏ ಲವಣ್ಯ, ನೀವಂತುವ ನಿಮ್ಮ ತಿಂಡಿ ತಿರುತನ ಹೊಳಿ ಹೇಳ್ತೀರಿ ನಿಮ್ಮವ್ರ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, 4 ವರ್ಷ ಆತ ಅವ ಅದಾವ ಬ್ಯಾರೆ ಆಗೇ ಇಲ್ಲ ಒಟ್ಟ.
ಇವತ್ ನಮ್ಮೂರ್ ಜಾತ್ರೆ ನಾ ಗಂಡ್ಮಕ್ಳ ಚಪ್ಪಲ್ ಒಟ್ಟ ಮುಟ್ಟೋದಿಲ್ಲ, ಬೇಕಿದ್ರೆ ಹೇಳು.
ಹಾ
ಏ ಅವನು ತೊಗೊಂಡ್ಬಿಡ್ರಿ ಅಲ್ಲಿ ನಾವು ಮಿಕ್ಕ ಮಕ್ಕಳ ತೊಗೊಂಬಿಡ್ರಿ.
I can't believe this.
ಇವ್ನು ಅವ್ನು ಏನು ಕಟ್ಟಿದ್ರು ಇವ್ರು ಅವ್ರ.
ಏಯ್, ಈಗ ನನ್ನ ಲಾವಣ್ಯಾಗ ಹಾಲು ಕೊಡುದಿಲ್ಲ ನೀ?
ಏಯ್ ರೊಕ್ಕ ಕೊಡೋ ತಡೆ.
ಅಪ್ಪಾಜಿ, ನಾ ಹಾಲು ಕುಡ್ದಿಲ್ಲ.
ಅಪ್ಪಾಜಿ, ನಾ ಹಾಲು ಕುಡ್ದಿಲ್ಲ.
ಹೋಗ್ ಬಾ, ಇವನವನ ತೊಡಿ ಮೇಲೆ ಕುಂದ್ರ ಬಾ, ಕುಂತ ಕುಡ್ದ ಬಿಡು ಬಾ ಹೋಲಿ.
ರೊಕ್ಕ ಕೊಡ್ರಿ ಅಂದೆ.
ಇವನು ಸುಮ್ ಕುಂದ್ರಲಿ.
ರೊಕ್ಕ.
ಕೊಡ್ತೀನಿ, ನೀನು ಎಮ್ಮೆ ಗುಡ್ಡಿನ ಹಾಲು ರೊಕ್ಕನ ನಾ ಕೊಡ್ತೀನಿ.
ಅಪ್ಪಾಜಿ, ನಾ ಹಾಲು ಕುಡ್ದಿಲ್ಲ.
ಸುಮ್ಮನೆ.
ಅಪ್ಪಾಜಿ.
ಹಾ, ನೀವು ಚಲೋ ಮಾಡ್ರಪ್ಪ. ಅವ ಅಪ್ಪಾಜಿ ಅಂತನ ನೀ ಹಾಲು ಕುಡ್ದಿಲ್ಲ ಅನ್ನ. ತಗೋಲ್ಲ ಅವನೇ, ನಿಂದು 20 ರೂಪಾಯಿ ಏನೈತಿ ಹಾಲಿನ ತೊಗೊಂಬಿಡು. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳು.
ಫಸ್ಟ್ನೇ ಬೋಣಿ. ಏನು?
ಈ ಹೊಲ ಶ್ವಾಸ ಇದ್ದಾಗ ನಮ್ಮ ಮನೆತನ ಬರಕ್ಕೆ ಹೋಗ್ಬೇಡ. ಯಾಕಂದ್ರೆ ಅವ್ನ ತಲೆ ಕೆಟ್ಟೈತಿ. ಇಷ್ಟೊತ್ತನ ಕಾಲು ಕಾಲು ಬರ್ತೊಂದು ಬಡಿಸ್ಕೊಂಡು ಗೊತ್ತಿಲ್ಲ.
ನೋಡಿದ್ನಲ್ಲ.
ಅದಕ್ಕೆ ಅವ ಇಲ್ಲಾರ್ದಾಗ ಬಂದು ಒಂದಲ್ಲ ಸುಮ್ಮರು ಮಗನ.
ಅಪ್ಪಾಜಿ,
ಅವ ಇಲ್ಲಾರ್ದಾಗ ಬಂದು 1 ಲೀಟ್ರಿಗೆ 1 ಲೀಟ್ರಿಗೆ 2 ಲೀಟ್ರ್ ನೀರು ಹಾಕಿ ಕೊಟ್ರು ನನಗೆ ಸಂತೋಷ ಆಕೈತಿ. ಒಟ್ಟು ನೀನು ತಪ್ಪು 20 ರೂಪಾಯಿ ಕ್ಯಾನ್ಸಲ್ ಆಕೈತಿ ನೋಡು, ಮತ್ತೆ ಹೇಳಿಲ್ಲ ನೀ.
ಅಪ್ಪಾಜಿ, ಮಮ್ಮಿಗೆ ಹೇಳ್ತೀನಿ ನೋಡು, ಹಾಲು ಕುಡ್ದಿಲ್ಲ.
ಯಪ್ಪ, ಒಂದ್ ತೀರ್ಮಾನ ಮಾಡ್ಕೊರಿ ಇಬ್ರು ಕೂಡ್ಕೊಂಡು.
ಹಾ.
ಇರೋ ಒಂದು ಹಾಲಿನ ಕ್ಯಾನ್ ಒಳಗಿನ ಹಾಲಿಗೆ ಇನ್ನು ಮನಿ ಗುದ್ದಾಡಕತ್ತಿದ್ ಯಾರಿಗಂತ ಹಾಕಬೇಕು?
ಏ ಲಾವಿ, ಕರೆ ಹೇಳು. ಇನ್ನ
ಏಯ್ ಬೋಸುಡಿಕೆ ನಾವೇ ಅಂತೆ ಲೇ, ನಿಮ್ಮ ಚಿಕ್ಕವ್ಲು ಏಕೆ?
ಏ, ನಿಮ್ಮವ್ವ ಹಾಕಿ, ನಾ ನಿಮ್ಮಪ್ಪ.
ಅಬಾ ಅಬಾ ಅಬಾ.
ಬಡ್ದಾಡ್ರಿ ಇಬ್ರು, ಕಾಲ್ ಕಾಲ್ ಮೇಲೆ ಬಡ್ದಾಡ್ರಿ. ಒಂದ್ ದಮ್ಮ ಆಗ ಹೋಗ್ಲಿ ನಿಮ್ ಇಬ್ರದ್ದು ತಿಂಡಿನ ಆಯ್ತು.
ಇಲ್ಲ, ನೀ ಸಜ್ಜಾಗೇ ಬಿಟ್ಟಿದ್ದಿ.
ಲಾವಿ.
ಕೈಯಾಗ ಕೊಟ್ಟಿದ್ದೆ, ಹೊಡೆದಿದ್ದರೆ ಪಾಡಿತ್ತದು.
ಸಜ್ಜಾಗಿಲ್ಲ ಇವತ್ತ.
ಲಾವಿ, ಇನ್ನು 4 ವರ್ಷಕ್ಕ ಗೋರಿಗೆ ಹೋಗು ಲೆಕ್ಕಕ್ಕದನ. ಅವಂಗ ಹಾಲು ಕುಡಿಸಿ ಏನ್ ಮಾಡವ? ಇಲ್ಲಿ ಬರ್ರ ಹರಕ ಬಂದು ಹೋರೀತಿ ಇದು ಕುಡಿಸ. ಹೊಲ್ಲಾಗ ದುಡಿವಟ್ಟು ತಾಕತ್ ನನಗೈತಿ.
ಏನು ಮಾಡ್ಬೇಕಲ್ಲೇ, ಊರು ಊರು ತಿರುಕೊಂತಾನೆ ಈ ನಮ್ಮ ಮನೆ ಬೇದಿಲ್ಲ ನೀನು.
ಅಪ್ಪಾಜಿ, ನೀನಾರ ಏನ್ ಉಳ್ದಿ? ಇಡೀ ಊರಿಗೆ ನೀರು ಬಿಟ್ಬಿಟ್ಟು ನೋಡಿ ಹೇಗಾಗಿ.
ಏನಾರ ಹಾಳು ಬಾವಿ ಬೀಳ್ತು ನನಗೊಂದು ಫೋನ್ ಮಾಡ್ರಿ, ಆಮೇಲೆ ಬಂದು ಹಾಲು ಹಾಕಿ ನಾನು.
ಅಪ್ಪ, ನಾ ಹಾಲು ಕುಡ್ದಿಲ್ಲ.
ಬಿದೆ ಬಿದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ, ಲವಲ್ಲಿ ಬಿದ್ದೆ, ಬಾಯ್ ಫ್ರೆಂಡ್ ಅಲ್ಲ
ಹಾಲು ಯಾಕೆ ಬಿದ್ದೆ?
ಲೇ, ಏನು ಮಾತಾಡಿದಿರಿ ನೀನು?
ಅಪ್ಪಾಜಿ.
ಅಲ್ಲಿ ಬಂದಿತ್ತು ಹಾಲು ಕುಡ್ದಿಲ್ಲ, ಹಾಲು ಕುಡ್ದೆ ಲೇ. ಆಕಿ ಎಮ್ಮೆ ಗುಡ್ಡಿನ ಹಾಲನ್ನಲ್ಲಿ ನೀ ಏನು ನಿಮ್ಮ ಚಿಗೋ ಒಂದು ಹಾಲು ಕುಡ್ದಂಗೆ ಮಾಡ್ತಿಲ್ಲ ಲೇ. ಸುಮ್ಮ ತಡೀಲಿ, ಅದೇ ನನಗರ ಒಲಿತಿತ್ತು. ಅಯ್ಯ,
ನಮ್ಮ ಅವನು ಬಿಟ್ಟು ಇನ್ ಯಾರಿಗಾರ ನೀನ್ ಅವ್ವ ಚಿಗವ್ವ ಅಂದೆ ಅಂದ್ರೆ ನಿನ್ನ ಅವನು ನಿನ್ನ ನೀರು ಬಿಡು ಹಾಲಿನ ಮ್ಯಾಗ ಆಣೆ ಆಗೈತೆ ಮತ್ತ.
ಕೊಂದು ನಿಮ್ಮ ಅವನು ನಾನು ಕೊಂದೆ.
ಅಪ್ಪಾಜಿ ನಾಲ ಕುಡಿಲಿಲ್ಲ, ಕೈಗೆ ಬಂತು ಬಾಯಿ ಬರ್ಲಿಲ್ಲ ನಿಮ್ಮ ಅವನು.
ಸುಮ್ಮನೆ
ನೀನು ಮಾಡಲ್ಲ, ನಾನು ಮಾಡಕ್ ಬಿಡುದಿಲ್ಲ.
ನಾನು ಗಟ್ಟಿ ಸೆಟ್ಟಿದ್ದೀನಿ.
ಗಡಿ ಸೆಟ್ ಅಲ್ಲಿ ನೀನು ಉಚ್ಕೊಂಡು ಸೆಟ್ ನೀನು.
ಸಾಧ್ಯನೇ ಇಲ್ಲದ ಈ ಸಲ ಅಂಕರ ಚಾನ್ಸ್ ಸಿಕ್ಕೈತಿ, ಬಿಡುದ ಇಲ್ಲ.
ಅಪ್ಪಾಜಿ ನಿನ್ನ ಅವನು ನಿನ್ನ ಕೊಂದ ನಿನ್ನ ಗೋರಿ ಕಟ್ಟಿಸಿ ನಿನ್ನ ಗೋರಿ ಮುಂದೆ ಎರಡು ಹೋರಿ ಕಟ್ಟಿ ಆ ಹೋರಿ ಮ್ಯಾಗ ಹಂದ್ರ ಹಾಕಿ ಆ ಲಾವಿನ ಮದುವೆ ಆಗ್ಲಿಲ್ಲ ಅಂದ್ರೆ ನಾನು ನಿನ್ನ ಮಗನ ಅಲ್ಲ ಮತ್ತ.
ಹಾ ಆಯ್ತು ಮಗ, ನೋಡೋಣ. ನಾನು ನಿಮ್ಮ ಅಪ್ಪ ಅದೀನಿ. ನಿನ್ನ
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕಡೆಗೆ ಹೋಗುವೆ. ಅಪ್ಪಾಜಿ ಹಾಲ ಕೊಡುದಿಲ್ಲ,
ಅಲ್ಲೊಂದು ಆಡಮರಿ
ಜಗಳ ಬೇಡ, ಇಬ್ರು ಒಳಗೋಗಿ ಕುಂತು ಬಗೆಹರಿಸೋಣ. ಆಸ್ತಿ ಪತ್ರಕ್ಕೆ ಸಹಿ ಮಾಡು. ಲಾವಿ ನಿನಗೆ ಬೇಕಂದಿ ಇಡೀ ಆಸ್ತಿ ನನಗೆ ಕೊಟ್ಟು ಹೊರ ಬೀಳು ಮಗನ. ಮಗನ ಏನ್ ಹಿಂಗ
ಮಗನ ತಂದೆ ಲೇ
ಹೌದ್ರಿ? ವಯಸ್ಸಿ ಬಂದ ಮಗನ ಬಿಟ್ಟು ಊರು ತುಂಬ ಬರೀ ಸ್ಟೆಪ್ನಿಗೆ ಅಡ್ಡಾಡ್ತೇವೆ ನಾವು. ನೀವು ಗೊತ್ತಾಗೋದಿಲ್ಲ. ಮಗನ ಲಗ್ನ ಮಾಡಿ ಮೊಮ್ಮಕ್ಕಳನ್ನ ತೊಡಿ ಮ್ಯಾಗ ಕುಂದರ್ಸ್ಕೊಂಡು ಆಡಿಸ್ಕೊಂತ ಮನೆ ಮುಂದಿರೋದು ಬಿಟ್ಟು ಬರೇ ನನ್ನ ಬಾಯಿ ಎತ್ತಿ ಸುಮಾರಿನ.
ಸುಮ್ಮ ಇದ್ ಬಿಡ್ಲಿ ನೀನು, ನಿನ್ನ ತಲೆ ಮೇಲೆ ಮಾಸಾರಿಲ್ಲ, ಸುಮ್ಮ ಇದ್ ಬಿಡು ನೀನು.
ಅಪ್ಪಾಜಿ ಹಂಗಂದ ನಿನ್ನ ನಿನ್ನ ಮಾಸ ಆರಿಸ್ಕೊಳಕತ್ತೀನಿ.
ನನಗೆ ಗೊತ್ತೈತಿ ನಿಂದು ಯಾವಾಗ ನಾ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಹಾ ನಡಿ ಹೋಗು ನಡಿ, ಹಾಲು ಕುಡಿಸ್ ನಡಿ.
ಸುಮ್ಮನೆ ಸರಳ ನಡಿ ನೀನು, ನಡಿ ನೀನು. ಎಲ್ಲ ಇವನ ಅವನ ಬಾ, ಕುಡಿ ಬಾ ಹಾಲು.
ಅಮ್ಮಿ ಹೊಲಗದವಲ್ಲ ಬಾ. ಏನ್ ಹಿಡ್ಕೊ.
ನಡೆದ ನಡೆ, ಬರ್ತೇನೆ ನಡಿ.
ಹಿಡ್ಕೊ. ಹಾಲು ಕುಡ್ದಿಲ್ಲ. ಹಿಡ್ಕೊ.